Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ದಿಲೀಪನ ಚರಿತ್ರೆ. ರಾಜ ದಿಲೀಪನು ಸೂರ್ಯವಂಶದ ಅತ್ಯಂತ ಶ್ರೇಷ್ಠ ರಾಜರಲ್ಲಿ ಒಬ್ಬನು. ರಾಮಾಯಣದ ಯುದ್ಧಕಾಂಡದಲ್ಲಿ ರಾಜ ದಿಲೀಪನ ಕಥೆಯನ್ನು ಉಲ್ಲೇಖಿಸಲಾಗಿದೆ. ಒಮ್ಮೆ ವೀರಸೇನನೆಂಬ ಬಲಿಷ್ಠ ಅಸುರನು ವೈಶ್ರವಣ ಅಂದರೆ ಕುಬೇರನ ಮೇಲೆ ಆಕ್ರಮಣ ಮಾಡುತ್ತಾನೆ. ಆಗ ಕುಬೇರ ತನ್ನ ರಕ್ಷಣೆಗೆ ಶಿವ ಮತ್ತು ವಿಷ್ಣುವನ್ನು ಪ್ರಾರ್ಥಿಸುತ್ತಾನೆ. ಆಗ ಮಹಾವಿಷ್ಣುವು ಕುಬೇರನಿಗೆ ದಿಲೀಪನ ಸಹಾಯ ಪಡೆಯುವಂತೆ ಸೂಚಿಸುತ್ತಾನೆ. ದಿಲೀಪನು ವೀರಸೇನನ ಮೇಲೆ ಅನೇಕ ರೀತಿಯ ಬಾಣಗಳನ್ನು ಪ್ರಯೋಗಿಸುತ್ತಾನೆ. ಆದರೆ ವೀರಸೇನನ ಮೈಯಿಂದ ಚೆಲ್ಲಿದ ಪ್ರತಿಹನಿ ರಕ್ತವು ಹೊಸ ಹೊಸ ವೀರಸೇನನ ರಚನೆಗೆ ಕಾರಣವಾಗುತ್ತದೆ. ಕೊನೆಗೊಳ್ಳದ ಯುದ್ಧವನ್ನು ಮುಗಿಸಲು ದಿಲೀಪನು ರಕ್ತೇಶ್ವರಿ ದೇವಿಯನ್ನು ಪ್ರಾರ್ಥಿಸುತ್ತಾನೆ. ರಕ್ತೇಶ್ವರಿ ದೇವಿಯು ಬಂದು ವೀರಸೇನನ ರಕ್ತವನ್ನು ಕುಡಿದು ಅವನ ಸಾವಿಗೆ ಅವಕಾಶ ಮಾಡಿಕೊಡುತ್ತಾಳೆ. ಹೀಗೆ ದಿಲೀಪ ಪ್ರಖ್ಯಾತಿಯಾಗುತ್ತಾನೆ. ಆತನ ಆಡಳಿತ ಜನಪ್ರಿಯವಾಗಿತ್ತು. ದಿಲೀಪನು ಮಗಧದ ರಾಜಕುಮಾರಿ ಸುದಕ್ಷಿಣೆಯನ್ನು ವಿವಾಹವಾಗುತ್ತಾನೆ. ಅವರ ವೈವಾಹಿಕ ಜೀವನದ ಸುದೀರ್ಘ ಅವಧಿಯ ನಂತರ ಅವರಿಗೆ ಮಕ್ಕಳಾಗುವುದಿಲ್ಲ. ಆಗ ದಿಲೀಪನು ಮಗುವನ್ನು ಹೇಗೆ ಪಡೆಯುವುದು ಎಂಬುದರ ಕುರಿತು ಸಲಹೆ ಪಡೆಯಲು ಕುಲಗುರುಗಳಾದ ವಸಿಷ್ಠ ಮಹರ್ಷಿಗಳ ಬಳಿಗೆ ಹೋಗಲು ನಿರ್ಧರಿಸುತ್ತಾನೆ. ಹಾಗೂ ಸುದಕ್ಷಿಣೆಯೊಡಗೂಡಿ ವಸಿಷ್ಠರ ಆಶ್ರಮಕ್ಕೆ ಹೋಗುತ್ತಾನೆ. ವಸಿಷ್ಠರಿಗೆ ನಮಸ್ಕರಿಸಿದ ದಂಪತಿಗಳು ತಾವು ಬಂದ ಕಾರಣವನ್ನು ತಿಳಿಸುತ್ತಾರೆ. ವಸಿಷ್ಠ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ದಿಲೀಪನಿಗೆ ಸಂತಾನವಿಲ್ಲದಿರುವುದಕ್ಕೆ ಕಾರಣವನ್ನು ತಿಳಿಯುತ್ತಾರೆ. ದಿಲೀಪ, ನೀನು ಹಿಂದೆ ದೇವದಾನವರ ಯುದ್ಧದಲ್ಲಿ ಇಂದ್ರನಿಗೆ ಸಹಾಯ ಮಾಡಿ ಹಿಂದಿರುಗಿ ಬರುವಾಗ ಇಂದ್ರಲೋಕದಲ್ಲಿ ಕಲ್ಪವೃಕ್ಷದ ಅಡಿಯಲ್ಲಿ ಮಲಗಿದ್ದ ಕಾಮಧೇನುವನ್ನು ನೋಡದೆ ಅವಳಿಗೆ ನಮಸ್ಕರಿಸದೆ ಬಂದಿರುವೆ. ಅದರಿಂದ ಅಸಮಾಧಾನಗೊಂಡ ಕಾಮಧೇನು ನಿನಗೆ ಮಕ್ಕಳಾಗದಿರುವಂತೆ ಶಾಪ ಕೊಟ್ಟಿದ್ದಾಳೆ ಎಂದಾಗ ದಿಲೀಪನು ತಾನು ಅರಿಯದೆ ಮಾಡಿದ ತಪ್ಪಿಗಾಗಿ ತಾನು ಆಕೆಯ ಸೇವೆ ಮಾಡಿ ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಅನುಗ್ರಹಿಸುವಂತೆ ಕೇಳಿಕೊಂಡನು. ವಸಿಷ್ಠ ಮಹರ್ಷಿಗಳು, ದಿಲೀಪ, ಚಿಂತೆ ಬಿಡು, ಕಾಮಧೇನುವು ಋಷಿಗಳ ಯಜ್ಞದಲ್ಲಿ ಸಹಾಯ ಮಾಡಲು ಪಾತಾಳ ಲೋಕಕ್ಕೆ ಹೋಗಿದ್ದಾಳೆ. ಅವಳು ಹಿಂದಿರುಗುವವರೆಗೂ ಅವಳ ಮಗಳು ನಂದಿನಿಯ ಸೇವೆ ಮಾಡಿ ಅವಳಿಗೆ ರಕ್ಷಣೆ ಕೊಡು. ಅದರಿಂದ ಸಂತೋಷಗೊಂಡ ಕಾಮಧೇನುವು ಖಂಡಿತವಾಗಿಯೂ ನಿನಗೆ ಸಂತಾನ ಭಾಗ್ಯವನ್ನು ಕರುಣಿಸುತ್ತದೆ ಎಂದು ತಿಳಿಸಿದರು. ಇದರಿಂದ ಸಂತೋಷಗೊಂಡ ದಿಲೀಪ ಮತ್ತು ಸುದಕ್ಷಿಣಾದೇವಿ ನಂದಿನಿಯ ಸೇವೆಯನ್ನು ಬಹಳ ನಿಷ್ಠೆಯಿಂದ ಮಾಡುತ್ತಿದ್ದರು. ಹೀಗೆ ಇಪ್ಪತ್ತೊಂದು ದಿನ ಕಳೆಯಿತು. ಇಪ್ಪತ್ತೆರಡನೇ ದಿನ ದಿಲೀಪನ ಸೇವೆಯಿಂದ ಪ್ರಭಾವಿತಳಾದ ನಂದಿನಿ ಆತನನ್ನು ಪರೀಕ್ಷಿಸಬಯಸಿ ಎಂದಿನಂತೆ ಕಾಡಿಗೆ ತೆರಳಿದಳು. ದಿಲೀಪನು ಹಿಂಬಾಲಿಸಿದನು. ನಂದಿನಿ ಕಾಡಿನ ಮಧ್ಯಭಾಗ ತಲುಪುತ್ತಿದ್ದಂತೆ ದಿಲೀಪನು ಪ್ರಕೃತಿ ಸೌಂದರ್ಯಕ್ಕೆ ಒಂದು ಕ್ಷಣ ಮೋಡಿಗೊಳಗಾದನು. ಅಷ್ಟರಲ್ಲಿ ಒಂದು ದೊಡ್ಡ ಸಿಂಹವು ನಂದಿನಿಯ ಮೇಲೆ ಆಕ್ರಮಣ ಮಾಡಲು ಹೊಂಚು ಹಾಕುತ್ತಿತ್ತು. ಅದನ್ನು ನೋಡಿದ ದಿಲೀಪನು ತನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಸಿಂಹದ ಮೇಲೆ ಪ್ರಯೋಗಿಸಲು ನೋಡಿದನು. ಆದರೆ ಆತನ ಕೈಗಳು ನಿಷ್ಕ್ರಿಯಗೊಂಡವು. ಆಗ ಸಿಂಹವು, ಓ ರಾಜ, ನೀನು ವ್ಯರ್ಥವಾಗಿ ಶ್ರಮಪಡಬೇಡ. ನಾನು ಭಗವಾನ್ ಶಿವನ ಸೇವಕ. ನೀನು ನನ್ನನ್ನು ತಡೆಯಲಾರೆ. ನಾನೊಬ್ಬ ಶಿವಕಿಂಕರ. ನಾನು ಇಲ್ಲಿ ಶಿವನಾಜ್ಞೆಯಿಂದ ವಾಸಿಸುತ್ತಿದ್ದೇನೆ. ನಾನು ಕುಂಬೋಧರ, ನಿಕುಂಭನ ಸ್ನೇಹಿತ. ಪ್ರತಿನಿತ್ಯ ಶಿವನು ನನ್ನನ್ನು ಪಾದಪೀಠವಾಗಿ ಬಳಸುತ್ತಾನೆ. ನಿನ್ನ ಮುಂದೆ ಕಾಣುವ ಈ ಪವಿತ್ರವಾದ ದೇವದಾರು ವೃಕ್ಷವನ್ನು ಪಾರ್ವತೀದೇವಿ ನೆಟ್ಟು ಪೋಷಿಸಿದಳು. ಈ ಮರವನ್ನು ರಕ್ಷಿಸುವುದೇ ನನ್ನ ಕಾರ್ಯ. ಈ ಮರದ ಬಳಿ ಬರುವ ಯಾವುದೇ ಪ್ರಾಣಿಯನ್ನು ಕೊಂದು ತಿನ್ನುವ ಅಧಿಕಾರ ನನಗೆ ನೀಡಿದ್ದಾರೆ ಎಂದಾಗ ದಿಲೀಪನು ಸಿಂಹದ ಮುಂದೆ ಕೈ ಮುಗಿದು, ಕುಂಬೋಧರ, ಭಗವಾನ್ ಶಿವನ ಆಜ್ಞೆಯನ್ನು ನಾನು ಸಹ ಅನುಸರಿಸಬೇಕು. ಆದರೆ ಈ ನಂದಿನಿಯು ನನ್ನ ಗುರುಗಳ ಆಸ್ತಿ. ನಾನು ಅವಳನ್ನು ಸುರಕ್ಷಿತವಾಗಿ ಅವರಿಗೆ ಒಪ್ಪಿಸಬೇಕು. ದಯವಿಟ್ಟು ನೀನು ನನ್ನನ್ನು ಕೊಂದು ತಿಂದು ನಿನ್ನ ಹಸಿವನ್ನು ನೀಗಿಸಿಕೋ, ನಂದಿನಿಯನ್ನು ಬಿಟ್ಟು ಬಿಡು ಎಂದಾಗ ಕುಂಬೋಧರನು ನಗುತ್ತಾ, ಓ ಮೂಢ, ನೀನು ಮನಸ್ಸು ಮಾಡಿದರೆ ಇಂತಹ ಸಾವಿರಾರು ಹಸುವನ್ನು ನಿನ್ನ ಗುರುವಿಗೆ ಕಾಣಿಕೆಯಾಗಿ ಕೊಡಬಹುದು. ಈ ಅಲ್ಪ ಕಾರ್ಯಕ್ಕೆ ನಿನ್ನ ಪ್ರಾಣ ಕೊಡುವೆಯಾ ಎಂದಾಗ ದಿಲೀಪನು, ನನ್ನ ಕಣ್ಣ ಮುಂದೆ ಅಪಾಯದಲ್ಲಿರುವವರನ್ನು ರಕ್ಷಿಸದೆ ನನ್ನ ಪ್ರಾಣ ಉಳಿಸಿಕೊಂಡು ಹೋಗುವುದು ಕ್ಷತ್ರಿಯ ಧರ್ಮವಲ್ಲ. ಕುಂಬೋಧರ, ನಾನು ಶಿವಕಿಂಕರನೊಡನೆ ಹೋರಾಡಲು ಸಾಧ್ಯವಿಲ್ಲ. ದಯವಿಟ್ಟು ನನಗೆ ಸಹಾಯ ಮಾಡು ಎಂದಾಗ ಸಿಂಹವು ಒಪ್ಪಿಕೊಂಡಿತು. ದಿಲೀಪನಿಗೆ ಚಲಿಸಲು ಸಾಧ್ಯವಾಯಿತು. ಅವನು ಸಂತೋಷದಿಂದ ಬಾಗಿ ಸಿಂಹಕ್ಕೆ ತಿನ್ನುವಂತೆ ತಿಳಿಸಿದನು. ಆಶ್ಚರ್ಯವೆಂಬಂತೆ ಆಗ ಪುಷ್ಪವೃಷ್ಟಿಯಾಯಿತು. ನಂದಿನಿಯು ತನ್ನ ದಿವ್ಯಾಕೃತಿಯನ್ನು ತೆಗೆದುಕೊಂಡು, ದಿಲೀಪ, ಈ ಸಿಂಹವಷ್ಟೇ ಅಲ್ಲ, ವಸಿಷ್ಠ ಮಹರ್ಷಿಗಳ ತಪೋಬಲದಿಂದ ನನಗೆ ಯಾರಿಂದಲೂ ಯಾವ ಹಾನಿಯೂ ಆಗುವುದಿಲ್ಲ. ನಾನು ನಿನ್ನನ್ನು ಪರೀಕ್ಷಿಸಲು ಇವನ್ನೆಲ್ಲ ಸೃಷ್ಟಿಸಿದೆನು. ನಾನು ನಿನ್ನ ಸೇವೆಯಿಂದಲೂ ನಿನ್ನ ಗುಣದಿಂದಲೂ ಸಂತೋಷಗೊಂಡಿರುವೆ. ನಿನಗಿದ್ದ ಶಾಪ ವಿಮೋಚನೆಯಾಗಿದೆ. ನಿನಗೆ ಉತ್ತಮ ಮಗನು ಜನಿಸುತ್ತಾನೆ ಎಂದು ಆಶೀರ್ವದಿಸಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.